ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಮನೆಗೆ ಬೇಕಾಗಿರೋ ಸಾಂಬಾರು ಪೌಡ್ರು ಹೆಂಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಎಲ್ಲ ಒಣಗಾಕಿದ್ದೀನಿ ನಾನು. ಧನಿಯಾ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಪ್ರತಿಯೊಂದು ಎಲ್ಲ ಒಣಗಾಕಿದ್ದೀನಿ ಫ್ರೆಂಡ್ಸ್. ಒಂದೆರಡು ಅವರ್ ಒಣಗಿಸ್ಕೊಂಡು ಇಲ್ಲಿ ಬಿಸಿಲು ತುಂಬ ಚೆನ್ನಾಗಿತ್ತು ಟೆರೆಸಲ್ಲಿ. ನಮ್ಮನೆ ಟೆರೆಸು ಫ್ರೆಂಡ್ಸ್ ಇದು. ನೀವು ನೋಡ್ತಾ ಇರ್ಬೋದು, ಸುತ್ತ ಗಿಡಗಳಿದೆ, ತುಂಬ ದೊಡ್ಡದಾಗಿದೆ. ಮಾಡಿ ಒಂದೆರಡು ಅವರ್ ಒಣಗಿಸ್ಕೊಂಡು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಬಿಸಿಲು. ಇದು ಭಾನುವಾರ. ನೋಡಿ, ಗುಂಟೂರು ಮೆಣಸಿನ್ಕಾಯಿ ಅರ್ಧ ಕೆ ಜಿ, ಅಂದರೆ ಚಪ್ಪೆ ಮೆಣಸಿನ್ಕಾಯಿ ಅರ್ಧ ಕೆ ಜಿ ಇದೆ. ಬೇಡಗೆ ಮೆಣಸಿನ್ಕಾಯಿ 1 ಕೆ ಜಿ. ಇದು ನೋಡಿ, ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ ಅರ್ಧ ಕೆ ಜಿ. ಉದ್ದಿನಬೇಳೆ ಇದು 150 ಇದೆ. ತೊಗರಿಬೇಳೆ 200 ಗ್ರಾಮ್ ಇದೆ. ಚಕ್ಕೆ 50 ಗ್ರಾಮು. ಇದು ನೋಡಿ, ಕಡಲೆಕಾಳು 200 ಗ್ರಾಮ್ ಇದೆ. ಧನಿಯಾ 1 ಕೆ ಜಿ ಇದೆ. ಅಕ್ಕಿ ಒಂದೆರಡು ಪಾವು ಇದೆ. ಇದು ನೋಡಿ, ಪಲಾವ್ ಎಲೆ, ಕಾಳು ಮೆಣಸು ಎಷ್ಟೆಷ್ಟು ಪ್ರಮಾಣ ಅಂತ ಹೇಳ್ತೀನಿ. ಪ್ರತಿಯೊಂದು ಇಲ್ಲಿದೆ ಫ್ರೆಂಡ್ಸ್. ಇದು ನಾನು ಎಷ್ಟೆಷ್ಟು ತೊಗೊಂಡಿದ್ದೀನಿ, ಮುಕ್ಕಾಲು ಕೆ ಜಿ ಜೀರಿಗೆ ಎಲ್ಲ ಇದೆ ಫ್ರೆಂಡ್ಸ್. ನಾನು ಏನೇನು ಅಂತ ನಿಮ್ಗೆ ಹೇಳ್ತೀನಿ. ಹುರಿಬೇಕಾದ್ರೆ ಕರ್ಬೇವಿನ ಸೊಪ್ಪು ಎಲ್ಲ ಇದೆ ನೋಡಿ. ಮೊದಲಿಗೆ ಹೆಸ್ರು ಕಾಳು 200 ಗ್ರಾಮ್ ನಾನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ಹುರ್ಕೊತೀರೋ ಅಷ್ಟು ಚೆನ್ನಾಗಿ ಪುಡಿ ಆಗುತ್ತೆ ಫ್ರೆಂಡ್ಸ್. ಹುರಿಯೋದ್ರಲ್ಲೇ ನಾವಿರೋದು. ಇದು ನೋಡಿ, ಉದ್ದಿನಬೇಳೆ ಜಾಸ್ತಿ ಹಾಕೋದು ಬೇಡ, 100 ಗ್ರಾಮ್ ಸಾಕು, ಜಾಸ್ತಿ ಬೇಡ ಉದ್ದಿನಬೇಳೆ. ಚೆನ್ನಾಗಿ ಒಂಬಣ್ಣ ಬರೋವರೆಗೂ, ಬ್ರೌನ್ ಆಗೋವರೆಗೂ ಹುರ್ಕೋಬೇಕು, ಸೀಸೋಕೆ ಹೋಗ್ಬಾರ್ದು ಪ್ರತಿಯೊಂದು. ನೋಡಿ, ಇದು ಮೆಂತ್ಯ 100 ಗ್ರಾಮ್ ಇದೆ. 1 ಕೆ ಜಿ ಧನ್ಯಕ್ಕೆ ನಾನು 100 ಗ್ರಾಮ್ ಮೆಂತ್ಯ ಹಾಕಿದ್ದೀನಿ ಇಲ್ಲಿ. ಈ ಸಾಂಬಾರು ಪೌಡ್ರು ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇದು ಕರಿಮೆಣಸು ಅಂದರೆ ಕಾಳು ಮೆಣಸು ಒಂದು 50 ಗ್ರಾಮ್ ಇದೆ, ಜಾಸ್ತಿ ಹಾಕೋಕೆ ಹೋಗ್ಬಾರ್ದು ಈ ಕಾಳು ಮೆಣಸು. ಸಾಸಿವೆ 50 ಗ್ರಾಮು ಫ್ರೆಂಡ್ಸ್. ಚಿಟಪಟ ಅನ್ನೋವರೆಗೂ ಹುರ್ಕೊಳ್ಳೋಣ. ಇದು ಪ್ರತಿಯೊಂದು ಹುರಿಯೋದ್ರಿಂದ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡೋದ್ರಿಂದ. ಇದು ನೋಡಿ, ಅರಿಶಿನ ಕೊಂಬು ಇದು 50 ಗ್ರಾಮ್ ಇದೆ. ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಎಲ್ಲ ಹುರ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಪೌಡ್ರು. ಇದು ನೋಡಿ, ಕಡಲೆಕಾಳು 200 ಗ್ರಾಮ್ ಇದೆ. 1 ಕೆ ಜಿ ಧನಿಗೆ 200 ಗ್ರಾಮ್ ಹಾಕ್ಕೋಬೇಕಾಗುತ್ತೆ. ತೊಗರಿಬೇಳೆ 200 ಗ್ರಾಮು, ಹೆಸರು ಕಾಳು 200 ಗ್ರಾಮು, ತೊಗರಿಬೇಳೆ ಫ್ರೆಂಡ್ಸ್. ಇದು ನಾವು ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಅದು ಚೆನ್ನಾಗಿ ಒಂಬಣ್ಣ ಬರೋರ್ಗು, ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ನಾನು ಉರಿ ಬಂದು ಮಧ್ಯಮ ಉರಿಲಿ ಇಟ್ಕೊಂಡಿದ್ದೀನಿ. ನಾನು ಕುತ್ಕೊಂಡೇ ಎಲ್ಲ ಹುರ್ಕೊತಾ ಇದ್ದೀನಿ. ಇದು ನೋಡಿ, ಗಸಗಸೆ. ಗಸಗಸೆ ಹಾಕೋದ್ರಿಂದನೂ ರುಚಿ ಬರುತ್ತೆ ಪುಡಿ. 100 ಗ್ರಾಮ್ ಇದೆ ಗಸಗಸೆ. ಚಿಟಪಟ ಅನ್ನೋವರೆಗೂ ಹುರ್ಕೊಳ್ಳೋಣ. ಚಕ್ಕೆ ಫ್ರೆಂಡ್ಸ್, ಇದು 50 ಗ್ರಾಮ್ ಚಕ್ಕೆ ಇದೆ. 1 ಕೆ ಜಿ ಇದಕ್ಕೆ ಚಕ್ಕೆ ಹಾಕೊಳ್ಳೋಣ. ಲವಂಗ ಬೇಡ, ಪಲಾವ್ ಎಲೆ ಹಾಕೋಣ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಲವಂಗ ಹಾಕೋಕೆ ಹೋಗಬೇಡಿ, ಪಲಾವ್ ಎಲೆ ಹಾಕಿ. ಇದು ಚಕ್ಕೆ ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಪೌಡ್ರು. ಒಂದು ವರ್ಷ ಇನ್ನು ಮಾಡಿಸ್ಕೊಳ್ಳೋಂಗಿಲ್ಲ ಫ್ರೆಂಡ್ಸ್. ನೋಡಿ, ಇದು ಮುಕ್ಕಾಲು ಕೆ ಜಿ, ಅಂದರೆ ಮುಕ್ಕಾಲು ಕೆ ಜಿ ಜೀರಿಗೆ ಹಾಕ್ತಾಯಿದ್ದೀನಿ ನಾನು. ಜೀರಿಗೆ ಎಷ್ಟು ಬೇಕಾದ್ರೂ ನಾವು ಹಾಕ್ಕೋಬೋದು. ಅಂದರೆ ಎಷ್ಟು ಬೇಕು ಅಂದರೆ 1 ಕೆ ಜಿ ಒಳಗೆ ಹಾಕ್ಕೋಬೇಕು. ನಾನು 1 ಕೆ ಜಿ ಧನ್ಯಕ್ಕೆ ಮಾಡ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು ಪೌಡ್ರು. ಇದು ನಾನು 3 ಸಲ ಹುರ್ಕೊತೀನಿ ಜೀರಿಗೆ. ಚೆನ್ನಾಗಿ ಚಿಟಪಟ ಅನ್ನೋವರೆಗೂ ಹುರ್ಕೊಳ್ಳೋಣ. ನೋಡಿ, ಇದು ಪಲಾವ್ ಎಲೆ. ಪಲಾವ್ ಎಲೆ ಹಾಕೋದ್ರಿಂದನೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ವಾಸನೆ ಗಮ್ ಅಂತ ಇರುತ್ತೆ ಸಾಂಬಾರು ಪೌಡ್ರು. ನೀವೊಮ್ಮೆ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ ಫ್ರೆಂಡ್ಸ್. ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಕರ್ಬೇವಿನ ಸೊಪ್ಪು ಚೆನ್ನಾಗಿ ತೊಳೆದು ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ತೊಳಿಬೇಕು ಫ್ರೆಂಡ್ಸ್ ಕರ್ಬೇವಿನ ಸೊಪ್ಪು, ಯಾಕಂದರೆ ಮಾರೋರು ಎಲ್ಲಂದ್ರೆ ಅಲ್ಲಿ ಹಾಕಿರ್ತಾರೆ. ತೊಳೆದ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಸೋಸಿ ನಾನು ಬಿಸಿಲಲ್ಲಿ ಒಣಗಿಸ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಅಕ್ಕಿ 2 ಪಾವು ಹಾಕೋದ್ರಿಂದ ಸಾರು ಚೆನ್ನಾಗೆ ಟೇಸ್ಟು ಕೊಡುತ್ತೆ, ಹೊಂದುತ್ತೆ ಸಾರು. ಅದಕ್ಕೆ ಹುರಿದು ದುಂಡು ಹುರಿದು ಒಂದು 2 ಪಾವು ಅಕ್ಕಿ ಹಾಕ್ಕೋಬೇಕಾಗುತ್ತೆ. ನೋಡಿ ಧನ್ಯ 1 kg ಧನ್ಯ ಫ್ರೆಂಡ್ಸ್. ಇದು ಆಲ್ರೆಡಿ ಇದು ಒಣಗಿದೆ ಬಿಸಿಲಲ್ಲಿ, ಸುಮ್ಮನೆ 5 ನಿಮಿಷ ಹುರ್ಕೊಳ್ಳೋಣ. ಗರಿ ಗರಿಯನ್ನಾಗಿ ಒಣಗಿತ್ತು. ಒಂದು 5 ನಿಮಿಷ ಹುರ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ, ಪುಡಿ ಕೆಡಲ್ಲ. 3 ಸರಿ ಹುರ್ಕೊತಾ ಇದ್ದೀನಿ ಧನ್ಯ, 1 kg ಧನ್ಯ. ನಾನು ಕೂತ್ಕೊಂಡೆ ಹುರ್ಕೊಂಡೆ ಫ್ರೆಂಡ್ಸ್. ಇಷ್ಟೆಲ್ಲ ನಿಂತ್ಕೊಂಡು ಹುರ್ಕೊಳ್ಳೋಕ್ಕೆ ಕಾಲು ನೋವು ಬರುತ್ತಲ್ವ, ಅದಕ್ಕೇ ಈ ಥರ ಸ್ಟೌವಲ್ಲಿ, ಈ ಥರ ಸ್ಟವ್ ಇದೆ ನಮ್ಮ ಮನೇಲಿ, ಕೂತ್ಕೊಂಡು ಮಾಡೋದು. ಕೂತ್ಕೊಂಡೆಲ್ಲ ಹುರ್ಕೊಂಡೆ ಫ್ರೆಂಡ್ಸ್. ಇದು ನೋಡಿ ಬೇರೆ ಇದೆ ಧನಿಯಾ, ಇದು 1 kg ಧನಿಯಾ. ನಾನು ಸಾಂಬಾರು ಪೌಡ್ರಿಗೆಲ್ಲ ಇದು ಧನಿಯಾ ಪೌಡ್ರು ಮಾಡ್ಕೊತಾ ಇದ್ದೀನಿ, ಮರದಲ್ಲಿ ಇಟ್ಕೊಂಡಿದ್ದೀನಿ. ಇದು 1 kg ಧನಿಯಾ. ಅದಕ್ಕೆ ಅರ್ಶಿನ ಕೊಂಬು ಹಾಕ್ಕೊತಾ ಇದ್ದೀನಿ. ಒಂದು 5ರಿಂದ 6 ಅರ್ಶಿನ ಕೊಂಬು ಧನಿಯಾ ಪೌಡ್ರು ಫ್ರೆಂಡ್ಸ್ ಇದು. ಇದನ್ನು ಹುರ್ಕೊತಾ ಇದ್ದೀನಿ. ಇದಕ್ಕೆ ಧನಿಯಾ ಪೌಡ್ರು, ಕರ್ಬೇವಿನ ಸೊಪ್ಪು, ಇದು ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ. ನೋಡಿ ಇವಾಗ ಇದು ಮೆಣಸಿನ್ಕಾಯಿ, ಲಾಸ್ಟಲ್ಲಿ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಮೆಣಸಿನ್ಕಾಯಿ ಫಸ್ಟಿಗೆ ಹುರಿದ್ರೆ ಘಾಟಾಗುತ್ತೆ ಮನೆ, ಅದಕ್ಕೆ ಈ ಥರ ಒಂದು ತಪ್ಪಲೆಲಿ ಹಾಕ್ಕೊಂಡು ಪ್ಲೇಟ್ ಮುಚ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 5ರಿಂದ ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಮೆಣಸಿನ್ಕಾಯಿ ಚೆನ್ನಾಗಿ ಗರಿ ಗರಿಯಾಗಿ ಒಣಗಿತ್ತು, ಜಾಸ್ತಿ ಏನು ಹುರಿಯೋದು ಬೇಡ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಘಾಟಾಗಲ್ಲ. ಈಗ ಸ್ವಲ್ಪ ಹಂಗೆ ಸ್ಪೂನಲ್ಲಿ ಆಡಿಸ್ತಾ ಆಡಿಸ್ತಾ ಒಂದು 2 ನಿಮಿಷ ಸಾಕು, ಜಾಸ್ತಿ ಬೇಡ. ಹುರಿದು ಹುರಿದು ಬೇಸನ್ಗೆ ಹಾಕ್ಕೊಂಬಿಡೋಣ ಬೇಗ ಬೇಗ. ನಾನಿಲ್ಲಿ ಒಂದು ಚಿಕ್ಕ ಚಿಕ್ಕ ಗುಂಡು ಮೆಣಸಿನ್ಕಾಯಿ ನೋಡಿ, ಈ ಥರ ಗುಂಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದು ಟೇಸ್ಟಿಗೋಸ್ಕರ. ಒಂದು 100 ಗ್ರಾಮ್ ಇದೆ, ಅದು ಜಾಸ್ತಿ ಇಲ್ಲ. 1 kg ಧನ್ಯಕ್ಕೆ 1 kg ಧನಿಯಾ ಮೆಣಸಿನ್ಕಾಯಿ 100 ಗ್ರಾಮ್ ಹಾಕ್ಕೊಳ್ಳಿ. ಇದು ನೋಡಿ ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ ಫ್ರೆಂಡ್ಸ್. ಇದು ಖಾರಕ್ಕೆ ನಾನು ಸಮ ಸಮ ಹಾಕಿದ್ದೀನಿ. ಅಂದರೆ ಅರ್ಧ kg <coughs> Byadgi ಮೆಣಸಿನ್ಕಾಯಿ, ಅರ್ಧ kg ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ ಸಮ ಸಮ ಹಾಕೋದ್ರಿಂದ 1 kg Byadgi ಮೆಣಸಿನ್ಕಾಯಿ, ಅರ್ಧ kg ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ, ಅರ್ಧ kg Gumturu ಮೆಣಸಿನ್ಕಾಯಿ. ಅದು ಖಾರಕ್ಕೆ ಫ್ರೆಂಡ್ಸ್. ಇದು ಮೆಣಸಿನ್ಕಾಯಿ ಇದು ಕಲರ್ಗೋಸ್ಕರ ನಾನು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಪುಡಿ. ನೀವು ಒಮ್ಮೆ ಟ್ರೈ ಮಾಡಿ ಇದನ್ನು. ಈ ಥರ ಎಣ್ಣೆ ಹಾಕೋದ್ರಿಂದ ಘಾಟು ಆಗಲ್ಲ, ಸಿಯೋದು ಇಲ್ಲ, ಚೆನ್ನಾಗೆ ಫ್ರೈ ಆಗುತ್ತೆ, ಬಿಸಿ ಆಗುತ್ತೆ. ನೋಡಿ ಈ ಥರ ಹುರಿದು ಹುರಿದು ಒಂದು ದೊಡ್ಡ ಬೇಸನ್ಗೆ ಹಾಕ್ಕೊತಾ ಇದ್ದೀನಿ ನಾನು ಆರಲಿ ಅಂತ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಇದನ್ನು, ಈ ಥರ ಮಾಡೋದನ್ನ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಕಲರ್ ಆಗಲಿ ಟೇಸ್ಟ್ ಆಗಲಿ. ಒಂದು ವರ್ಷ ಕಾಲ ನಮ್ಮ ಮನೆಗೆ ಬರುತ್ತೆ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.